ನಮಸ್ತೆ ವೀಕ್ಷಕರೇ, ನಾನು ಇವತ್ತು ಕಾರ್ಕಳ ಹೊರಟಿದ್ದೇನೆ ನಮ್ಮ ತಾಯಿ ಮನೆಗೆ. ಹಾಗೆ ಒಂದು ಮೈನಾಗಿ ಯೂಟ್ಯೂಬರ್ನ ಮೀಟ್ ಮಾಡಲಿಕ್ಕಿದೆ. ದೊಡ್ಡ ಯೂಟ್ಯೂಬರ್ ಒಬ್ಬರು ಸಿಗ್ತೇನೆ ಅಂತ ಹೇಳಿದ್ದಾರೆ, ಅವರನ್ನು ಮೀಟ್ ಮಾಡಲಿಕ್ಕಿದೆ. ಹಾಗೆ ನಾನಿವಾಗ ಬ್ರ ಬ್ರಹ್ಮಾವರದಲ್ಲಿದ್ದೇನೆ ನೋಡಿ. ಫಲೂದಾ ಕೊಟ್ಟ ಇವ, ಫಲೂದಾ ತಕೊಂಡು ತಿನ್ಬೇಕು, ಆನಂತರ ಹೊರಡ್ತೇವೆ ಇಲ್ಲಿಂದ. ಹಾಗೆ ಎಲ್ಲರೂ ವಿಡಿಯೋವನ್ನು ಕೊನೆ ತನಕ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ಫಲೂದಾ ತಿನ್ಲಿಕ್ಕೆ ಹೊರಟಿದ್ದೇವೆ,
YouTube channel.
ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಇವಾಗ ಬ್ರಹ್ಮಾವರ, ಬ್ರಹ್ಮಾವರದಿಂದ ಕಾರ್ಕಳ.
ಮೂವತ್ತ.
ಹಾಗೆ ಬ್ರಹ್ಮಾವರ ಬಂದಿದ್ದೇನೆ ಇವಾಗ. ಬ್ರಹ್ಮಾವರದಿಂದ ಮಕ್ಕಳೆಲ್ಲ ಇದ್ದಾರೆ, ಫಲೂದಾ ತಗೊಳ್ಳಿಕ್ಕೆ ಬಂದಿದ್ದೇನೆ ಇವಾಗ. ಹಾಗೆ ಯೂಟ್ಯೂಬರ್ ಒಬ್ರು ಮೀಟ್ ಮಾಡ್ಲಿಕ್ಕಿದೆ, ಯೂಟ್ಯೂಬರ್ನ ಮೀಟ್ ಮಾಡಿ ನಮ್ಮ ತಾಯಿ ಮನೆಗೆ ಹೋಗ್ಬೇಕು. ತುಂಬಾ ಚೆನ್ನಾಗಿದೆ, ಟೇಸ್ಟ್ ತುಂಬಾ ಚೆನ್ನಾಗಿದೆ, ತುಂಬಾನೇ ಖುಷಿ ಆಯ್ತು. ಹಾಗೆ ಇನ್ನೊಂದ್ಸಲ ಬಂದ್ರೆ ಇಲ್ಲಿ ಬನ್ನಿ. ನಿಮ್ ಬ್ರಹ್ಮಾವರದಿಂದ ಒಳಗಡೆ ಬರುವಾಗ ಮೈನ್ ರೋಡಲ್ಲೇ ಇದೆ. ಬ್ರಹ್ಮಾವರದಿಂದ ಒಳಗಡೆ ಬರುವಾಗ ನೀವು ತುಂಬಾನೇ ಟೇಸ್ಟಿ ಆಗಿದೆ. ಅವನಿಗಂತೂ ತುಂಬಾನೇ ಖುಷಿ ಆಯ್ತು ವಿಡಿಯೋ ಮಾಡುವಾಗ. ಖುಷಿ ಹೋನ ಬಾಯ್, ಟೇಸ್ಟ್ ಬಹುತ್ ಅಚ್ಚಾ ಹೈ, ಆಯಂಗೆ ನೆಕ್ಸ್ಟ್ ಟೈಮ್ ಆಯಂಗೆ ಅವ್ರು. ಅಂದ್ರೆ ಇನ್ನೊಂದ್ಸಲ ಬರ್ತೇವೆ ಅಂತ ಹೇಳ್ತಿದ್ದಾನೆ. ತುಂಬಾನೇ ಹನ್ಸಮ್ ಆಗಿದೆ ಹುಡುಗ. ಬನ್ನಿ ಒಂದ್ಸಲ. ಐಸ್ ಕ್ರೀಮ್ ತುಂಬಾ ಆಪ್ಕಣ ತುಳಸಿ ರಾಮ್ ಅಂತ ಹೆಸರು ಚೆನ್ನಾಗಿದೆ.
Tulsiram.
ಹಾಗೆ ನಾನು ಯೂಟ್ಯೂಬರ್ನ ಮೀಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ, ಎಲ್ಲರೂ ಸಪೋರ್ಟ್ ಮಾಡಿ ಬನ್ನಿ ನನ್ನ ಜೊತೆಗೆ. ಓಕೆ ಬಾಯ್.
ಓಯ್.
ತುಂಬಾ ಟೇಸ್ಟಿ ಆಗಿದೆ, ತುಂಬಾ ಚೆನ್ನಾಗಿದೆ. ಇದು ಫಲೂದ ಅಂದ್ರೆ ಫಲೂದ
ಫಲೂದ.
ಅರ್ಧ ಬಿಡಿ. ಮಗನಿಗೆ ವಿಡಿಯೋ ಮಾಡ್ಲಿಕ್ಕೂ ಬರ್ತಾ ಇಲ್ಲ. ಹಾಗೆ ತುಂಬಾ ಟೇಸ್ಟಿ ಆಗಿದೆ. ಇಲ್ಲಿಂದ ಅರವತ್ತು ಕಿಲೋಮೀಟರ್ ಆಚೆ ಹೋಗ್ಬೇಕು ಕಾರ್ಕಳ. ಅವನಿಗಂತೂ ತುಂಬಾ ಖುಷಿಯಾಗಿದೆ ಯೂಟ್ಯೂಬ್ ಬಂದ ಮೇಲೆ. ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
बस बस एक नंबर।
कैसा है बिजनेस, कैसा है?
ठीक है।
फलूदा अच्छा बनाते हो आप? टॉप बनाते हो?
ಅಡ್ರೆಸ್ ಬೋಲ್, Address address.
Test करो, टेस्ट एक बार।
ಬ್ರಹ್ಮಾವರದಲ್ಲಿ ಇದೆ. ಬ್ರಹ್ಮಾವರ ಒಳಗಡೆ ಬರುವಾಗ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಕೂಡ ತುಂಬಾ ಇದೆ, ಲುಕ್ ಕೂಡ ತುಂಬಾ ಚೆನ್ನಾಗಿದ್ದಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ. ಹಾಗೆ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಇವಾಗ ನಾನು ಯೂಟ್ಯೂಬರ್ನ ಮೀಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಕುಕುಂದರಲ್ಲಿ ಸಿಗ್ತಾರೆ ಅವರು. ಇಲ್ಲಿಂದ ಒಂದು ಅರವತ್ತು ಕಿಲೋಮೀಟರ್ ಇದೆ. ಫುಲ್ ವಿಡಿಯೋ ಮಾಡ್ತೇನೆ, ಎಲ್ಲರೂ ಸಪೋರ್ಟ್ ಮಾಡಬೇಕು.
Suraiya Joshi.
YouTuber.
ಸೌರವ್ ಜೋಶಿ. ಇವತ್ತು ನಾವು ಹೋಗ್ತಾ ಇದ್ದೇವೆ ಸೌರವ್ ಜೋಶಿ ಮೀಟ್ ಮಾಡಲಿ. ಕುಕ್ಕುಂದೂರು, ಕುಕ್ಕುಂದೂರು.
ಕೇದ್ರ
ಉಪ್ಪ ಉಮ್ಮ ಉಪ್ಪ ಉಮ್ಮ ಅದಿലും ಮೇಲೆ ಇಷ್ಟಂ ಮಿಣುಗು ನೀನು.
ಬಿಡಿ ಬಿಡಿ
يا رسول الله يا حبيب الله पुकारो يا رسول الله يا حبيب الله पुकारो يا रसूल.
ಹಾಗೆ ವೀಕ್ಷಕರೇ, ನಾನಿಲ್ಲಿ ಕುಕ್ಕುಂದೂರು ರೀಚ್ ಆದೆ, ಯೂಟ್ಯೂಬರ್ನ ಮೀಟ್ ಮಾಡುವಂತ ರೀಚ್ ಆದ್ರೆ. ಆದರೆ ನಾನು ಕಲಿತಂಥ ಶಾಲೆಯಲ್ಲಿ ಇವತ್ತು ವಾರ್ಷಿಕೋತ್ಸವ ಅಂದರೆ ಸ್ಕೂಲ್ ಡೇ, ಮಕ್ಕಳ ಕಾರ್ಯಕ್ರಮ ಇದೆ. ಅದನ್ನು ನಿಮಗೆ ತೋರಿಸ್ತೇನೆ. ತುಂಬಾನೇ ಡೆಕೋರೇಟ್ ಎಲ್ಲ ಮಾಡಿದ್ದಾರೆ. ಇದು ನಾನು ಕಲಿತಂಥ ಶಾಲೆ ಆಗಿರುತ್ತೆ. ಅಲ್ಲಿಗೆ ಇವಾಗ ಹೋಗ್ತೇನೆ ನಾನು, ಹೋಗಿ ಟೀಚರ್ಸ್ ಎಲ್ಲ ಮೀಟ್ ಮಾಡಿ ಹಾಗೆ ಯೂಟ್ಯೂಬರಲ್ಲಿ ಇದ್ದಾರ ನೋಡ್ತೇನೆ, ಇದ್ರೆ ಮೀಟ್ ಆಗ್ತೇನೆ ಇವಾಗ. ಇಲ್ಲಿ ನಮ್ಮ ಟೀಚರ್ಸ್ ಕೂಡ ಇದ್ದಾರೆ, ತೋರಿಸ್ತೇನೆ, ಝೂಮ್ ಮಾಡಿ ತೋರಿಸ್ತೇನೆ. ನಮಗೆ ಕಲಿಸಿದಂಥ ಗುರು ತುಂಬ ಒಳ್ಳೆ ಟೀಚರ್. ಹಾಗೆ ಮೀಟ್ ಮಾಡಲಿಕ್ಕೆ ಆಗಲಿಲ್ಲ, ಸ್ಟೇಜ್ ಮೇಲೆ ಇದ್ದರು. ತುಂಬಾ ಖುಷಿ ಆಯಿತು ಅವರನ್ನು ನೋಡುವಾಗ. ನಾವು ಸಣ್ಣಗಿರುವುದೆಲ್ಲ ನೆನಪಾಗಿಬಿಡ್ತು. ತುಂಬ ಚೆನ್ನಾಗಿ ಕಲಿಸ್ತಾ ಇದ್ರು, ಸ್ವಂತ ಮಕ್ಕಳ ಥರನೇ ನೋಡ್ತಾ ಇದ್ರು. ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ ಇವಾಗ ಕೂಡ. ತುಂಬಾ ಖುಷಿ ಆಯಿತು ನಮಗೆ ನೋಡುವಾಗ.
ಪ್ರಥಮ ಮೊಹಮ್ಮದ್ ನಿಹಾಲ್,
ಅಲ್ಲಿ ಯೂಟ್ಯೂಬರ್ ಅಂತೂ ಮಿಡ್ಲಲ್ಲಿ ಕುತ್ಕೊಂಡಿದ್ದಾರೆ, ಮೀಟ್ ಮಾಡಲಿಕ್ಕೆ ಆಗಲಿಲ್ಲ.
ದ್ವಿತೀಯ ಹರ್ಷಿತಾ, ತೃತೀಯ ಧನ್ಯಶ್ರೀ.
ಮತ್ತು ಕಾಲ್ ಮಾಡಿದರೆ ಅವರು ಮೊಬೈಲ್ ಮನೇಲಿ ಕುತ್ಕೊಂಡಿದ್ದಾರೆ. ಆದರೆ ಮನೆಗೆ ಹೋದೆ, ಅಲ್ಲಿ ನೋಡುವಾಗ ಅವರಿಲ್ಲ. ಅಲ್ಲಿ ಫೋಟೋನ ತಗೊಂಡಿದ್ದಾರೆ. ಇನ್ನೊಂದು ಸಲ ಮೀಟ್ ಆಗ್ತೇನೆ. ಆದರೆ ಅವರ ಚಾನಲನ್ನು ನಾನು ಮೆನ್ಷನ್ ಮಾಡ್ತಿರ್ತೇನೆ, ಎಲ್ಲರೂ ನೋಡಿ ಅವರಿಗೆ ಸಪೋರ್ಟ್ ಮಾಡಿ.
ನಾಲ್ಕನೇ ತರಗತಿ ಪ್ರಥಮ ಆರಾಧ್ಯ, ದ್ವಿತೀಯ ಅನನ್ಯ, ತೃತೀಯ ಶೌರ್ಯ.
ತುಂಬಾ ಚೆನ್ನಾಗಿರೋ ವೀಡಿಯೋಸ್ ಡೈಲಿ ಪ್ರತಿದಿನ ಮಾಡ್ತಾರೆ ಅವರು. ತುಂಬಾ ಎಫೆಕ್ಟ್ ಆಗ್ತಾ ಇದ್ದಾರೆ ಯೂಟ್ಯೂಬಲ್ಲಿ ಏನಾದರೂ ರೀಚ್ ಮಾಡಬೇಕಂತ ಹೇಳಿ. ಮೀಟ್ ಮಾಡಲಿಕ್ಕೆ ಆಗಲಿಲ್ಲ, ನೆಕ್ಸ್ಟ್ ಟೈಮ್ ಮೀಟ್ ಆಗ್ತೇನೆ. ಅಷ್ಟರವರೆಗೂ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ.